ನಮಸ್ತೆ ವೀಕ್ಷಕರೇ, ನಾಳೆ ಕೃಷ್ಣ ಜನ್ಮಾಷ್ಟಮಿ ಇದೆ. ರೋಹಿಣಿ ನಕ್ಷತ್ರ ಅಷ್ಟಮಿ ಒಂದೇ ದಿನ ಬರೋವಂಥ ದಿನವೇ ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿಯ ದಿನ ನಾನು ಹಿಂದಿನ ವಿಡಿಯೋಲಿ ಹೇಳ್ದಾಗೆ ಎಲ್ಲರೂ ಅಭಿಷೇಕ, ಮಂತ್ರ, ಹರೇ ಕೃಷ್ಣ ಮಂತ್ರ ಎಲ್ಲ ಹೇಳ್ಕೊಳೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳಿಗೆ ಮುಕ್ತಿ ಸಿಗತ್ತೆ. ಅಂದರೆ ನಾಳೆ ಕೃಷ್ಣ ಜನ್ಮಾಷ್ಟಮಿಯ ದಿನ ಯಾರು ಉಪವಾಸ ಆಚರಣೆ ಮಾಡ್ತಾರೆ ಅವರು ಎಷ್ಟೋ ಏಕಾದಶಿ, ಒಂದು ಸಾವಿರ ವರ್ಷದ ಏಕಾದಶಿ ಮಾಡಿದಷ್ಟು ಪುಣ್ಯ ಸಿಗುತ್ತೆ. ನಾಳೆ ಕೃಷ್ಣ ಜನ್ಮಾಷ್ಟಮಿಯ ದಿನ ಕೃಷ್ಣನಿಗೆ ಉಪವಾಸ ವ್ರತ ಆಚರಣೆ ಮಾಡೋದ್ರಿಂದ. ನೋಡಿ, ನಾಳೆ ಕೃಷ್ಣ ಜನ್ಮಾಷ್ಟಮಿಯ ದಿನ ಮನೆಗೆ ಕರು ಇರುವಂಥ ಗೋವಿನ ಒಂದು ವಿಗ್ರಹ ತರಬೇಕು. ಅಂದರೆ ಬೆಳ್ಳಿ ತರಬೇಕು. ಬೆಳ್ಳಿ ತಂದು ಯಾರಿಟ್ಟು ಪೂಜೆ ಮಾಡ್ತಾರೆ ಅಂಥವರಿಗೆ ಹಣದ ತೊಂದರೆ ಇರೋದಿಲ್ಲ, ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ. ಮತ್ತು ಯಾರಿಗೆ ಮಕ್ಕಳಾಗೋದಿಲ್ಲ ಅಂಥವರಿಗೆ ಬೇಗ ಸಂತಾನ ಭಾಗ್ಯ ಸಿಗುತ್ತೆ. ಎರಡನೆಯದು, ಕೃಷ್ಣನಿಗೆ ಕೊಳಲು ತರಬೇಕು ನಾಳೆ ಮನೆಗೆ. ಕೊಳಲು ಬರುತ್ತಲ್ಲ ಕೃಷ್ಣ ಊದುವಂಥದ್ದು, ಅದನ್ನು ತಂದು ಇಡಬೇಕು, ನಿಮ್ಮ ಮನೆಗೆ ಒಳ್ಳೆಯದಾಗತ್ತೆ. ಮೂರನೆಯದು, ನವಿಲುಗರಿ ತಂದು ಇಡಬೇಕು. ನವಿಲುಗರಿ ತರೋದ್ರಿಂದ ನಿಮ್ಮ ಮನೆಗೆ ತುಂಬ ಒಳ್ಳೆಯದಾಗತ್ತೆ. ಮಕ್ಕಳಿಗೆ ಓದೋದಕ್ಕೆ ತುಂಬ ಒಂದು ಜ್ಞಾನ ಬರುತ್ತೆ. ನಾಲ್ಕನೆಯದು, ತೊಟ್ಲು ತರಬೇಕು ಕೃಷ್ಣನಿಗೆ ನಾಳೆ. ತೊಟ್ಲು ತಂದು ಕೃಷ್ಣನ್ ತೊಗೊಂಬರ್ಬೇಕು ನಾಳೆ. ಅಂದರೆ ಲಡ್ಡು ಗೋಪಾಲ ಕೃಷ್ಣ, ಮಗು ಕೃಷ್ಣ ಬರುತ್ತಲ್ಲ, ಅದನ್ನು ತರಬೇಕು. ಅದನ್ನು ತಂದು ನೀವು ಅದಕ್ಕೆ ಅಭಿಷೇಕ, ಹಾಲಿಗೆ ಚಂದನ ಹಾಕ್ಬಿಟ್ಟು ಅಭಿಷೇಕ ಮಾಡಬೇಕು. ನೀವು ಅಭಿಷೇಕ ಮಾಡಿ ಕೇಸರಿ ಬರುತ್ತೆ, ಕೇಸರಿನೂ ಹಾಕಬೇಕು ಹಾಲಿಗೆ. ತುಂಬ ಲ ಕೃಷ್ಣನಿಗೆ ತುಂಬ ಪ್ರಿಯ ಈ ಹಾಲು, ಕೇಸರಿ, ಅರಿಶಿಣದಿಂದ ಅಭಿಷೇಕ ಮಾಡೋದು ಅಂದರೆ ತುಂಬ ಪ್ರಿಯ ಕೃಷ್ಣನಿಗೆ. ನೀವು ಕೃಷ್ಣನಿಗೆ ನಾಳೆ ಅರಿಶಿನ ಕಲರ್ ಬಟ್ಟೆನೇ ಹಾಕಿ ಪೂಜೆ ಮಾಡಬೇಕು. ಮತ್ತು ನಾವು ಕೂಡ ಅರಿಶಿನ ಕಲರ್ ಬಟ್ಟೆ ಧರಿಸೇ ನಾಳೆ ಪೂಜೆ ಮಾಡಬೇಕು. ಅಂದರೆ ಗುರುಪ್ರಿಯ ಕೃಷ್ಣ ಸಾಕ್ಷಾತ್ ಗುರು. ಅದರಿಂದ ಅರಿಶಿನ ಕಲರ್ ಬಟ್ಟೆ ನಾವು ಕೂಡ ಧರಿಸ್ಬೇಕು, ಕೃಷ್ಣನಿಗೂ ಕೂಡ ಅರಿಶಿನ ಕಲರ್ ಬಟ್ಟೆನೇ ಹಾಕಬೇಕು. ಏನು ವಸ್ತ್ರ ಹಾಕ್ತೀರಾ ನೀವು, ಏನು ಒಡವೆ ಹಾಕ್ತೀರಾ ಕೃಷ್ಣನಿಗೆ, ಗೋಲ್ಡೆಲ್ಲ ಏನು ಹಾಕ್ತೀರಾ, ಅದೆಲ್ಲ ಅರಿಶಿನ ಕಲರೇ ಇರುತ್ತೆ. ಮತ್ತು ಏನಾದರೂ ನೀವು ಬೇರೆ ಒಡವೆ ಹಾಕೋದಾದರೆ ಅದು ಯೆಲ್ಲೋ ಕಲರೇ ಇರಬೇಕು. ಆಮೇಲೆ ಕೊಳಲಿಗೆ ನೀವು ಅರಿಶಿನ ಕಲರ್ ಬಟ್ಟೆನೇ ಸುತ್ತಿ ಡಿಸೈನ್ ಮಾಡಬೇಕು ಕೃಷ್ಣನಿಗೆ. ಮತ್ತು ಕಿರೀಟನೂ ಕೃಷ್ಣನಿಗೆ ಅರಿಶಿನ ಕಲರೇ ಹಾಕಬೇಕು. ಮತ್ತು ಬಾಳೆಕಂದು, ಮಾವಿನ ಸೊಪ್ಪು ಇದೆಲ್ಲ ಇಡಬೇಕು ಕೃಷ್ಣನಿಗೆ. ಮತ್ತು ತುಪ್ಪ, ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಇದೆಲ್ಲ ಮಿಶ್ರ ಮಾಡಿರುವಂಥ ನೀವು ಅಭಿಷೇಕನ ಮಾಡಬೇಕು. ಮಿಶ್ರ ಮಾಡಿರುವಂಥದ್ದೇ ಅಭಿಷೇಕ ಮಾಡಬೇಕು ನೀವು. ಈ ರೀತಿ ಮಾಡೋದ್ರಿಂದ ನಿಮಗೆ ಎಲ್ಲ ಅನುಕೂಲ ಆಗತ್ತೆ, ಕೃಷ್ಣನ ಕಟಾಕ್ಷ ಸಿಗುತ್ತೆ. ಯಾರು ನಾಳೆ ಬೆಳ್ಳಿಯ ಒಂದು ಕೃಷ್ಣನ ತಂದು ಇಡ್ತೀರಾ ಅಂಥವರಿಗೆ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ. ಕೃಷ್ಣನ ಜೊತೆ ಲಕ್ಷ್ಮಿ ಕೂಡ ನಿಮ್ಮ ಮನೆಗೆ ನಾಳೆ ಬರ್ತಾರೆ. ಅದರಿಂದ ನೀವು ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು ಹಣ್ಣು ಹಂಪಲುಗಳು ಇದೆಲ್ಲ ಇಡಬೇಕು ನೀವು. ಮತ್ತು ಲಡ್ಡು ತಂದು ಅವಶ್ಯಕತೆ ಇದೆ ತುಂಬ, ಅದನ್ನೇ ಇಡಬೇಕು, ಲಡ್ಡು ಇಡಬೇಕು. ಮತ್ತು ಕೃಷ್ಣನಿಗೆ ತುಂಬ ಪ್ರಿಯ ತುಳಸಿ, ತುಳಸಿನ ನೀವು ಅರ್ಪಣೆ ಮಾಡಬೇಕು ಕೃಷ್ಣನಿಗೆ. ತುಳಸಿಯಿಂದ ಅರ್ಚನೆ ಮಾಡಬೇಕು. ನೋಡಿ, ಕೃಷ್ಣನ ಮನೇಲಿ ಇಟ್ಟಾಗ ದಿವಸ ಅದಕ್ಕೆ ಜಲ ಅಭಿಷೇಕ ಮಾಡಬೇಕು. ನೀರಿನಿಂದ ದಿವಸ ಅದಕ್ಕೆ ಅಭಿಷೇಕ ಮಾಡಬೇಕು, ಹಾಗೇ ಇಡಬಾರ್ದು. ಮತ್ತು ದಿವಸ ಬಟ್ಟೆನ ಅದಕ್ಕೆ ಚೇಂಜ್ ಮಾಡ್ತಾ ಇರಬೇಕು, ಅದೇ ಬಟ್ಟೆ ಹಾಕಿರಬಾರ್ದು. ಆ ಮತ್ತೆ ನೀವು ಆ ಬಟ್ಟೆ ಹಾಕುವಾಗ ಅದನ್ನು ವಾಶ್ ಮಾಡಿ ಹಾಕಬೇಕು ಕೃಷ್ಣನಿಗೆ. ದಿವಸ ಅದಕ್ಕೆ ನೈವೇದ್ಯ ಅರ್ಪಣೆ ಮಾಡಬೇಕು ಕೃಷ್ಣನಿಗೆ. ಯಾರು ಕೃಷ್ಣನಿರ್ತೀರ ಅಂಥವರು ನಾನ್ ವೆಜ್ಜಿಂದ ದೂರ ಇರಬೇಕು. ಮತ್ತು ಕೃಷ್ಣನಿಗೆ ತುಂಬ ಪ್ರಿಯ ನಾಳೆ ನೀವು ಇಡಬೇಕಾದಂಥದ್ದು ಬೆಣ್ಣೆ. ಒಂದು ಚಿಕ್ಕದೊಂದು ಬೌಲಲ್ಲಿ ನೀವು ಬೆಳ್ಳಿ ಬೌಲಲ್ಲಿ ಬೆಣ್ಣೆನ ಅರ್ಪಿಸ್ಬೇಕು ಕೃಷ್ಣನಿಗೆ. ರಾತ್ರಿ ಹನ್ನೆರಡು ಗಂಟೆಗೆ ಕೃಷ್ಣನಿಗೆ ಅರ್ಘ್ಯ ಕೊಡಬೇಕು ಮತ್ತು ಪೂಜೆ ಮಾಡಬೇಕು. ಆಮೇಲೆ ಸೌತೆಕಾಯಿನ ಇಡಬೇಕು ಕೃಷ್ಣನಿಗೆ. ಯಾಕೆ ಅಂದರೆ ತನ್ನ ತಾಯಿ ಗರ್ಭದಿಂದ ಹೇಗೆ ಹೊರಗೆ ಬರ್ತಾರೆ ಒಂದು ಮಗು, ಆ ಕರಳು ಸಂಬಂಧ ಇರುತ್ತೆ, ಆ ಕರಳನ್ನು ಕಟ್ ಮಾಡ್ತಾರೆ, ಮಗುನ ಬೇರೆ ಮಾಡ್ತಾರೆ. ಹಾಗೆ ಈ ಸೌತೆಕಾಯಿ ಒಂದು ಬಳ್ಳಿಯಿಂದ ದೂರ ಮಾಡೋ ಅಂಥದ್ದು. ನೋಡಿ, ರಾತ್ರಿಗೆ ನೀವು ಒಂದು ಸೌತೆಕಾಯಿ ಹೊಸ ತಂದು ಅದನ್ನು ಸ್ವಲ್ಪ ಓಪನ್ ಮಾಡಿ ಕೃಷ್ಣನ ಅದ್ರಲ್ಲಿ ಇಡಿ, ಬಾಲಗೋಪಾಲ ಕೃಷ್ಣನ. ಬೆಳ್ಳಿ ಒಂದು ಕಾಯಿನ್ ತಗೊಂಡು, ಬೆಳ್ಳಿದು ಲಕ್ಷ್ಮೀ ಕಾಸು ಬರುತ್ತಲ್ಲ, ಅದರಲ್ಲಿ ನೀವು ಕಟ್ ಮಾಡಿಬಿಟ್ಟು ಕೃಷ್ಣನ ತೆಗೆದು ಅಭಿಷೇಕ ಮಾಡಿ ಅದನ್ನು ಇಟ್ಟು ಪೂಜೆ ಮಾಡಬೇಕು. ಮತ್ತು ಆ ಸೌತೆಕಾಯಿನ ನೀವು ಪ್ರೆಗ್ನೆಂಟ್ ಇರೋರಿಗೆ ಕೊಡಬೇಕು. ಮತ್ತು ಯಾವ ಯಾರು ಹುಡುಗಿರಿರ್ತಾರೆ ಅವ್ರಿಗೆ ಕೊಡಬೇಕು. ಯಾಕೆ ಅಂದರೆ ಕೃಷ್ಣನ ಥರನೇ ಮಗು ಹುಟ್ಟಲಿ ಅಂತ, ಕೃಷ್ಣನ ಥರನೇ ಮಗು ಹುಟ್ತಾರೆ. ಆದ್ದರಿಂದ ನೀವು ಏನು ನೆನೆಸ್ಕೋತೀರಾ, ಏನು ಮಾಡ್ತೀರಾ ಅದೇ ಆಗುತ್ತೆ. ಕೃಷ್ಣನೇ ನೆನೆಸ್ಕೊಂಡ್ರೆ ನೀವು ಕೃಷ್ಣನ ಥರನೇ ಒಳ್ಳೆ ಮಗು ಹುಟ್ಟತ್ತೆ. ಪ್ರೆಗ್ನೆಂಟ್ ಇರೋರು ಅಷ್ಟೇ ಆ ಸೌತೆಕಾಯಿನ ತಿನ್ಬೋದು, ತುಂಬ ಅವ್ರಿಗೆ ಒಳ್ಳೆ ಮಗು ಜನನ ಆಗುತ್ತೆ ಒಳ್ಳೆ ಟೈಮಲ್ಲಿ. ನೋಡಿ, ಅಂದರೆ ನಾಳೆ ಅಷ್ಟಮಿ ಮತ್ತು ರೋಹಿಣಿ ಒಂದೇ ದಿನ ಬರೋದ್ರಿಂದ ಕೃಷ್ಣ ಜನ್ಮಾಷ್ಟಮಿ ದಿನ ಆವಾಗಲೇ ನೀವು ಪೂಜೆ ಮಾಡಬೇಕು. ಆವಾಗಲೇ ಅದಕ್ಕೆ ಅಭಿಷೇಕ, ಪೂಜೆ, ನೈವೇದ್ಯ ಎಲ್ಲ ಮಾಡಬೇಕು.
ಮತ್ತು ಬೆಳ್ಳಿ ಹಸು ಕರು ಇರುವಂಥ ಜೋಡಿ ಬೆಳ್ಳಿ ತೊಗೊಂಡು ಬಂದರೆ ಕೃಷ್ಣನಿಗೆ ತುಂಬ ಇಷ್ಟ. ಅಂದರೆ ಐಶ್ವರ್ಯ ಪ್ರಾಪ್ತಿ ಆಗತ್ತೆ. ಬೆಳ್ಳಿ ಹಸು ಮತ್ತು ಹಸು ಕರು ಇರೋದಂತಂದರೆ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ, ಸಂತಾನ ಭಾಗ್ಯ ಸಿಗತ್ತೆ. ಈ ಒಂದು ವಿಗ್ರಹ ಇಡೋ ಜಾಗ ನೋಡಿ, ಈಸ್ಟ್, ನಾರ್ತ್ ಈಸ್ಟ್ ಸೈಡು ಇಡಬೇಕು ನೀವು. ಅಂದರೆ ಪೂರ್ವ ಮತ್ತು ಉತ್ತರ ದಿಕ್ಕಿನ ಮಧ್ಯೆ ಇಡಬೇಕು. ಇಡೋದ್ರಿಂದ ನಿಮಗೆ ಹಣದ ಅಭಿವೃದ್ಧಿ ಆಗುತ್ತೆ, ಲಕ್ಷ್ಮೀ ಕಟಾಕ್ಷ ಕೂಡ ಸಿಗುತ್ತೆ ನಾಳೆ ನೀವು ಇದು ಮಾಡೋದ್ರಿಂದ. ಮತ್ತು ನೈವೇದ್ಯಕ್ಕೆ ನೀವು ಚಾಕ್ಲೇಟ್ಸು, ಡ್ರೈ ಫ್ರೂಟ್ಸು, ಡ್ರೈ ಫ್ರೂಟ್ಸಲ್ಲಿ ಏನಾದರೂ ಮಾಡಿಡ್ಬೋದು. ತುಪ್ಪದಲ್ಲಿ ಹುರಿಬೇಕು ಡ್ರೈ ಫ್ರೂಟ್ಸ್ನ. ತುಪ್ಪದಲ್ಲಿ ಹುರಿದು ಅದನ್ನು ಪುಡಿ ಮಾಡಿ ಉಂಡೆ ಮಾಡಬೇಕು. ಬೆಲ್ಲ ಹಾಕಿ ಒಂದೇ ಒಂದು ಸ್ಪೂನ್ ಅದಕ್ಕೆ ಧನಿಯಾ ಬೀಜ ಹಾಕಿ ಹುರಿದು ಅದರಲ್ಲಿ ಉಂಡೆ ಮಾಡಬೇಕು. ಅಂದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಮಖಾನ ಇದ್ದರೆ ಮಖಾನ, ಮತ್ತು ಒಂದು ಸ್ಪೂನು ಧನಿಯದ ಬೀಜ. ಧನಿಯದ ಬೀಜ ಬಂದುಬಿಟ್ಟು ಲಕ್ಷ್ಮಿ. ಅದರಿಂದ ನೀವು ಇದನ್ನು ಮಿಕ್ಸ್ ಮಾಡಿ ಉಂಡೆ ಕಟ್ಟಬೇಕು. ಮತ್ತು ಕೃಷ್ಣನಿಗೆ ತುಂಬ ಪ್ರಿಯ ಬೆಣ್ಣೆ, ಹಾಲು, ಮೊಸರು, ಇದನ್ನೆಲ್ಲ ನೀವು ನೈವೇದ್ಯ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀವು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಆ ಥರ ಎಲ್ಲ ಹಾಕಿರೋದನ್ನು ಇಡಬಾರ್ದು. ಮತ್ತು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇದೆಲ್ಲ ಇಡ್ಬೋದು ಕೃಷ್ಣನಿಗೆ. ಇದೆಲ್ಲ ತುಂಬ ಪ್ರಿಯ ಕೃಷ್ಣನಿಗೆ. ಮತ್ತು ಅವಲಕ್ಕಿ ಅಂತೂ ಇನ್ನೂ ತುಂಬ ಇಷ್ಟ. ಅವಲಕ್ಕಿನೂ ಇಡಿ. ಅವಲಕ್ಕಿಗೆ ಬೆಲ್ಲ, ಕಾಯಿ ಹಾಕ್ಬಿಟ್ಟು ನೈವೇದ್ಯಕ್ಕೆ ಇಡ್ಬೋದು. ಮತ್ತು ಕೃಷ್ಣನ ಅಷ್ಟೋತ್ತರ ಹೇಳ್ಕೊಳ್ಳಿ. ನೂರ ಎಂಟು ಮಂತ್ರಗಳಿದೆ ಕೃಷ್ಣಂದು. ನೂರ ಎಂಟು ನಾಮಗಳನ್ನ ಹೇಳ್ಕೊಳ್ಳಿ ಕೃಷ್ಣಂದು. ನಾನದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಹೇಳ್ಕೊಳ್ಳಿ. ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು ಒಂದು ದೊಡ್ಡ ಮಂತ್ರ, ಅದು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ರಾಧೇ ಕೃಷ್ಣ. ಯಾವಾಗಲೂ ನೀವು ದಿವಸ ಕೃಷ್ಣನಿಗೆ ನೀರಿನಲ್ಲಿ ಸ್ನಾನ ಮಾಡಿಸಿ, ಯಾವಾಗಲೂ ಪ್ರತಿದಿನ ಹರೇ ಕೃಷ್ಣ ಮಂತ್ರ ಹೇಳ್ಕೊಳ್ಳಿ. ನಿಮ್ಮ ಎಲ್ಲ ಸಂಕಟಗಳು ದೂರ ಆಗುತ್ತೆ, ನಿಮಗೆ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಮತ್ತು ನಿಮ್ಮ ಮಕ್ಕಳಿಗೂ ಒಳ್ಳೆಯದಾಗತ್ತೆ, ನಿಮಗೂ ಒಳ್ಳೆಯ ಆರೋಗ್ಯ ಕೂಡ ಬರುತ್ತೆ. ಯಾವುದೇ ರೀತಿ ಯಾರಿಗೂ ತುಂಬ ಕಷ್ಟ ಇರೋದಿಲ್ಲ. ಕೃಷ್ಣನ ಮಂತ್ರ ಹೇಳೋದ್ರೆ ಯಾವ ಕಷ್ಟನೂ ಇರೋದಿಲ್ಲ. ಮತ್ತು ಕೃಷ್ಣನಿಗೆ ನಾಳೆ ನೀವು ನವಿಲುಗರಿ ಅದರ ತಲೆಯ ಮೇಲಿಡೋದನ್ನು ಯಾ ಮಾತ್ರ ಮರಿಬೇಡಿ. ನವಿಲುಗರಿ ಇರೋದ್ರಿಂದ ತುಂಬಾ ಕೃಷ್ಣನಿಗೆ ಖುಷಿ ಆಗತ್ತೆ, ಸಂತೋಷ ಆಗುತ್ತೆ ಕೃಷ್ಣನಿಗೆ. ತೊಟ್ಟಿಲಲ್ಲಿ ಹಾಕಿ ಕೃಷ್ಣನನ್ನು ನೀವು ತೂಗಬೇಕು ಮತ್ತು ಕೃಷ್ಣನನ್ನು ಮಲಗಿಸ್ಬೇಕು ನೀವು. ಹೇಗೆ ಅಂದರೆ ಈಗ ನಮ್ಮ ಮಕ್ಕಳನ್ನು ಹೇಗೆ ತೂಗಿ ತಟ್ಬಿಟ್ಟು ಮಲಗಿಸ್ತೀವಿ, ಹಾಗೆ ಕೃಷ್ಣನಿಗೆ ಕೂಡ ತೂಗಿ ತಟ್ಬಿಟ್ಟು ಮಲಗಿಸ್ಬೇಕು, ತೊಟ್ಲಲ್ಲಿ ಹಾಕಿಬಿಟ್ಟು. ಈ ರೀತಿ ಮಾಡೋದ್ರಿಂದ ಕೃಷ್ಣನಿಗೆ ತುಂಬ ಖುಷಿಯಾಗತ್ತೆ. ಮತ್ತು ವೀಕ್ಷಕರೇ, ಕೃಷ್ಣನು ಕೃಷ್ಣನಿಗೆ ನೀವು ಪೂಜೆ ಎಲ್ಲ ಮಾಡೋಕ್ಕೆ ಮುಂಚೆ ಹೊಸಲಿಂದ ಹೊಸಲು ಹೊಸಲು ಮುಂದೆ ಒಂದು ಹೊಸಲಿಂದ ನೀವು ಕೃಷ್ಣನ ಹೆಜ್ಜೆನ ಬರಿಬೇಕು. ನಾನು ಹಿಂದಿನ ವಿಡಿಯೋಲಿ ಹೇಳಿದ್ದೀನಲ್ಲ ಹಾಗೆ ಸುದ್ದೆ ಉಂಡೆ ಬರುತ್ತೆ. ಸುದ್ದೆ ಉಂಡೆನ ಕಲಿಸ್ಕೊಂಡು ನಿಮ್ಮ ಎರಡೂ ಕೈಯಲ್ಲಿ ಅಚ್ಚೆ ಮಾಡಿದ್ರೆ ಕೃಷ್ಣನ ಕಾಲು ಹೆಜ್ಜೆ ಥರನೇ ಬರುತ್ತೆ. ಅದಕ್ಕೆ ಐದೈದು ಡಾಟ್ಸ್ ಇಕ್ಕೊಬೇಕು ನೀವು. ಇಟ್ಬಿಟ್ಟು ಗಂಧದಾದರೂ ಸರಿ, ಗಂಧದ ಪುಡಿಲೂ ಇಡ್ಬೋದು, ಸುದ್ದೆ ಉಂಡೆಲೂ ಇಡ್ಬೋದು. ಮತ್ತು ಅದಕ್ಕೆ ಎಲ್ಲ ಹೆಜ್ಜೆಗಳಿಗೂ ನೀವು ಅರಿಶಿನ ಕುಂಕುಮ ಹಚ್ಚಬೇಕು. ಪ್ರತಿ ಒಂದು ಹೆಜ್ಜೆ ಗುರುತಿನ ಮೇಲೂ ನೀವು ಒಂದೊಂದು ತುಳಸಿ ದಳ ಇಡಬೇಕು. ಅದು ಬಂದು ಕೂರೋ ಜಾಗದವರೆಗೂ ನೀವು ಇಡಬೇಕು. ಮತ್ತು ಯಾರೂ ಅದನ್ನು ತುಳಿಬಾರ್ದು, ದಾಟಬಾರ್ದು ವೀಕ್ಷಕರೇ. ಕೃಷ್ಣನ ಮೇ ಕೃಷ್ಣನ ಪಾದದ ಮೇಲೆ ನಮ್ಮ ಪಾದನ ಇಡಬಾರ್ದು. ನೋಡಿಕೊಂಡು ನೀವು ಸೈಡಿಂದ ಓಡಾಡಬೇಕು. ಓಡಾಡಬೇಕಾದ್ರೆ ಹೀಗೆ ನಾಳೆ ಎಲ್ಲ ಪೂಜೆ ಮಾಡ್ಕೊಳ್ಳಿ ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಎಲ್ಲರಿಗೂ. ಎಲ್ಲ ಹೇಳ್ದಾಗೆ ಮಾಡ್ಕೊಳ್ಳಿ, ನಿಮಗೆಲ್ಲ ಒಳ್ಳೆಯದಾಗಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಮಸ್ತೆ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.